ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗೆ ನಿರ್ಬಂಧ ವಿಚಾರ. ಇವತ್ತು ಕಲಬುರಗಿ ಜಿಲ್ಲೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನ. ಪ್ರಿಯಾಂಕ್ ಖರ್ಗೆ ಪ್ರತಿನಿಧಿಸುವಂತ ಚಿತ್ತಾಪುರ ಕ್ಷೇತ್ರ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ನಿಂದ ಪಥಸಂಚಲನ ಆಯೋಜನೆ. ಎಪಿಎಂಸಿ ಯಾರ್ಡ್ನಿಂದ ಆರಂಭವಾಗುವಂತ ಪಥಸಂಚಲನ. ಚಿತ್ತಾಪುರದ ಕೆಲ ರಸ್ತೆಗಳಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಇದೆ. ಪ್ರಿಯಾಂಕ್ ಖರ್ಗೆ ಅವರೇ ಈ ಒಂದು ಪತ್ರವನ್ನ ಬರೆದಿದ್ದು, ಪ್ರಿಯಾಂಕ್ ಖರ್ಗೆ ಅವರೇ ಸರ್ಕಾರಕ್ಕೆ ಈ ತರ ನಾವು ಯಾಕೆ ಮಾಡಬಾರ್ದು ಅಂತ ಪ್ರಶ್ನಿಸಿದ್ದು. ಅದಾದ ನಂತರ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರ ಕೈಗೊಂಡ್ರು. ಈಗ ಅದೇ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರದಲ್ಲಿ ಇವತ್ತು ಶಕ್ತಿ ಪ್ರದರ್ಶನಕ್ಕೆ ಅಂತ ಆರ್ ಎಸ್ ಎಸ್ ಮುಂದಾಗಿದೆ, ಪಥಸಂಚಲನವನ್ನ ಹಮ್ಮಿಕೊಂಡಿದೆ. ಬಟ್ ಇಲ್ಲೂ ಒಂದಷ್ಟು ಸಮಸ್ಯೆ ಇದೆ. ಅಲ್ಲಿಯ ತಹಶೀಲ್ದಾರರು ಆರ್ ಎಸ್ ಎಸ್ಗೆ ಪ್ರಶ್ನೆಗಳ ಸುರಿಮಳೆಯನ್ನ ಗೈದಿದ್ದಾರೆ. ನೀವ್ಯಾಕೆ ಎಷ್ಟು ಜನ ಸೇರ್ತೀವಿ, ಯಾರ್ಯಾರು ಭಾಷಣಕಾರರಿರ್ತಾರೆ, ಆಯುಧಗಳನ್ನ ಬಳಕೆ ಮಾಡ್ಕೊಳ್ತೀವಿ ಅಂದ್ರೆ ಲಾಠಿ, ಇದು ಕೂಡ ಆಯುಧ ಅಲ್ವಾ, ಆಯುಧವನ್ನ ಬಳಕೆ ಮಾಡ್ಕೊಳ್ತೀವಿ, ಯಾವ್ಯಾವ ರಸ್ತೆಯ ಮುಖಾಂತರವಾಗಿ ಪಥಸಂಚಲನ ಮಾಡ್ತೀವಿ, ಇದ್ಯಾವುದ್ರ ಮಾಹಿತಿಯನ್ನ ನೀಡಿಲ್ಲ ಅಂತ. ಈ ಹಿಂದೆನೂ ಕೂಡ ಇತ್ತು, ಈಗಲೂ ಕೂಡ ರೂಲ್ಸ್ ಇದೆ. ಇದು ಕಾಂಗ್ರೆಸ್ ಸರ್ಕಾರ ತಂದಿರುವಂಥ ರೂಲ್ಸ್ ಅಲ್ಲ. ನೀವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳೋ ಅಥವಾ ತಹಶೀಲ್ದಾರೋ ಅಥವಾ ಪೊಲೀಸ್ ಮುಖ್ಯಸ್ಥರಿಗೋ ನೀವು ಅವ್ರ ಗಮನಕ್ಕೆ ತರಬೇಕು. ನೋಡಿ, ನಾವು ಒಂದು ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ, ನಾವೊಂದು ಉರುಸ್ ಮಾಡ್ತಾ ಇದ್ದೀವಿ, ನಾವೊಂದು ಮ್ಯಾರಥಾನ್ ಮಾಡ್ತಾ ಇದ್ದೀವಿ, ನಾವೊಂದು ರನ್ನಿಂಗ್ ರೇಸ್ ಮಾಡ್ತಾ ಇದ್ದೀವಿ, ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ರೆ ರ್ಯಾಲಿ ಮಾಡ್ತಾ ಇದ್ದೀವಿ, ಇದಕ್ಕೆ ನಾವಿಷ್ಟು ಜನ ಸೇರ್ತೀವಿ, ನಮಗಿಷ್ಟು ಜನ ಸೇರೋದಕ್ಕೆ ಅವಕಾಶ ಮಾಡಿಕೊಡಿ, ನಾವು ಈ ರಸ್ತೆಯಿಂದ ಈ ರಸ್ತೆಯಲ್ಲಿ ಪಥಸಂಚಲನವನ್ನ ಮಾಡಬೇಕು ಅನ್ಕೊಂಡಿದ್ದೀವಿ, ಮುಖ್ಯ ಅತಿಥಿಗಳಾಗಿ ಇವ್ರು ಇವ್ರು ಇರ್ತಾರೆ, ಭಾಷಣಕಾರರಾಗಿ ಇವ್ರು ಇವ್ರು ಇರ್ತಾರೆ ಅನ್ನೋದನ್ನ ಮೊದಲೇ ಮುಂಚಿತವಾಗಿ ತಿಳಿಸ್ಬೇಕು. ಅದೆಲ್ಲವನ್ನ ನೋಡಿ ಅವಕಾಶ ಇತ್ತು ಅಂತಂದ್ರೆ ಪರ್ಮಿಷನ್ ಅನ್ನ ಕೊಡ್ತಾರೆ. ಯಾಕೆ ಅಂತಂದ್ರೆ ಎಷ್ಟು ಜನ ಸೇರ್ತಾರೆ, ಈಗ ಹತ್ತು ಸಾವಿರ ಜನ ಅಂತ ಅನ್ಕೊಂಡು ನೀವು ಕಡಿಮೆ ರೀತಿಯ ಪೊಲೀಸರನ್ನು ನಿಯೋಜನೆ ಮಾಡ್ತೀರಾ. ಒಮ್ಮೆಲೆ ಒಂದು ಅರವತ್ತು ಸಾವಿರ ಜನ ಬಂತು ಅಂತಂದ್ರೆ ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇಡೀ ಕಾರ್ಯಕ್ರಮದ ಡೀಟೇಲ್ಸ್ ಅನ್ನ ಮುಂಚಿತವಾಗಿ ಕೊಡಬೇಕು, ಇಲ್ಲಿ ಕೊಟ್ಟಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಪಥಸಂಚಲನ ಹೇಗೆ ನಡೆಯುತ್ತೆ, ನಡೆಯೋದಕ್ಕೆ ಅವಕಾಶ ಇರುತ್ತಾ ಆರ್ ಇರಲ್ವಾ ಅನ್ನೋದು ಪ್ರಶ್ನೆ ಆಗಿದೆ.